ರಮ್ಯಾ, ಅಮ್ಮ ರಮ್ಯಾ. ಅಯ್ಯೋ ದೇವ್ರೆ, ಈ ಹುಡುಗಿ ಇನ್ನೂ ಮಲಗಿದ್ಯಲ್ಲ. ಗಂಟೆ 9 ಆಯ್ತು. ಇವತ್ತು ಭೀಮ್ ಅಮಾವಾಸ್ಯೆ ಬೇರೆ. ಎದ್ದು ಸ್ನಾನ ಮಾಡ್ಕೊಂಡು ಗಂಡನ ಪೂಜೆ ಮಾಡ್ಬೇಕಲ್ವಾ? ಇವ್ರ ಮಾವ ನೋಡಿದ್ರೆ ಏನಂತಾರೋ ಏನೋ. ಮನೆ ಸೊಸೆ ಇಷ್ಟೊತ್ತವರೆಗೂ ಮಲಗಿದ್ರೆ ಆಮೇಲೆ ಅವ್ರೇನಾರು ಅಂದ್ಬಿಡ್ಬೋದು. ನಾನೇ ಎದ್ದೊಳ್ಸೋದು ಸರಿ. ರಮ್ಯಾ, ಅಮ್ಮ ರಮ್ಯಾ, ಎದಳಮ್ಮ, ಗಂಟೆ 9 ಆಯ್ತು. ನೀವಾ? ಏನು? ಅಲ್ಲಮ್ಮ ರಮ್ಯಾ, ಗಂಟೆ 9 ಆಯ್ತಮ್ಮ, ಎದಳು. ಇವತ್ತು ಭೀಮ್ ಅಮಾವಾಸ್ಯೆ, ಗಂಡನ ಪಾದ ಪೂಜೆ ಮಾಡ್ಬೇಕು. ಎದಳಮ್ಮ, ಬೇಗ ಹೋಗಿ ನೀರ್ ಕಾಯಿಸಿಟ್ಟಿದ್ದೀನಿ, ಹೋಗಿ ಸ್ನಾನ ಮಾಡ್ಕೊಂಡ್ ಬಂದ್ಬಿಡು. ಎರಡೇ ಚೊಂಬು ಉಯ್ಕೊ ಬಂದ್ಬಿಡು. ನಮ್ ರಂಗಣ್ಣನು ಸ್ನಾನ ಮಾಡ್ಕೊಂಡು ಆಳ ರೆಡಿಯಾಗಿ ಕೂತವನೆ. ರೆಡಿ ಆಗ ಏನಕ್ಕತ್ತೆ? ಏನಕ್ಕೆ ಅಂದ್ರೆ ಪಾದ ಪೂಜೆ ಮಾಡಿಸ್ಕೊಳಕಮ್ಮ ನಿನ್ನ ಹತ್ರ. ಏನು ಪಾದ ಪೂಜೆನಾ? ನಾನ್ ಮಾಡ್ಬೇಕಾ? ಏ ಇಲ್ಲ ಅತ್ತೆ, ನನ್ಗದೆಲ್ಲ ಅಭ್ಯಾಸ ಇಲ್ಲ. ನಾನು ಯಾರ ಕಾಲು ಮುಟ್ಟಲ್ಲಪ್ಪ, ನನ್ನ ಇಮೇಜ್ ಏನಾಗುತ್ತೆ? ಮೇಜು ಏನ್ ಮೇಜ ಮೋಜ ನನಗೆ ಗೊತ್ತಿಲ್ಲ ಕಣಮ್ಮ. ಒಟ್ನಲ್ಲಿ ಇವತ್ತು ಗಂಡನ ಪೂಜೆ ಮಾಡಬೇಕು, ಭೀಮ್ ಅಮಾವಾಸ್ಯೆ ಇವತ್ತು. ನಮ್ಮ ಸಂಪ್ರದಾಯದ ಪ್ರಕಾರ ನೀನು ಈ ಪೂಜೆ ಮಾಡ್ಲೇಬೇಕಮ್ಮ. ಈ ಪೂಜೆ ಮಾಡೋದ್ರಿಂದ ಗಂಡನ ಆಯಸ್ಸು ಆರೋಗ್ಯ ಚೆನ್ನಾಗಿರುತ್ತಮ್ಮ. ಆಮೇಲೆ ನಮ್ಮ ರಂಗಣ್ಣ ನಿನ್ ಗಂಡ ಭೀಮ ಭೀಮ ಇದ್ದಂಗೆ ಇರ್ಬೇಕಾ ಬೇಡ ಹೇಳು? ನಾನು ಎಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ, ನೀನು ಬರೀ ಹೋಗಿ ಸ್ನಾನ ಮಾಡ್ಕೊಂಡು ಒಂದು ಚೆನ್ನಾಗಿರೋ ಸೀರೆ ಉಡ್ಕೊ ಬಂದ್ಬಿಡು. ನೀನು ಅಡುಗೆ ಗಿಡಿಗೆ ಎಲ್ಲ ನಾನೇ ಮಾಡ್ಕೋತೀನಿ ಹೇಳಮ್ಮ. ಹುಡುಗಮ್ಮ ಬೇಗ, ಹಾಂ ಬೇಗ ಬಂದ್ಬಿಡು. ಹಾಂ ಎಲ್ಲ ಕಾಯ್ತಾ ಇರ್ತೀವಿ. ನಂದಿನಿನು ಸ್ನಾನ ಕಳಿಸಿದ್ದೀನಿ, ಇಷ್ಟೊತ್ತು ಕಾಲಕ್ಕೆ ಬಂದು ಪೂಜೆ ಮಾಡ್ತಿರ್ಬೇಕನ್ಬಾ. ನಾನು ಆ ಕಡೆ ಹೋಗಿಲ್ಲ, ಇನ್ನು ಎದಳ್ಸೋಣ ಅಂತ ಬಂದ್ನಲ್ಲ, ಬೇಗ ಬಂದ್ಬಿಡಮ್ಮ. ಬೇಗ ಬೇಗ ರಮ್ಯಾ ಹೇಳು, 10 ನಿಮಿಷಕ್ಕೆ ಬರ್ಬೇಕು ನೋಡೀಗ. ಛೇ, ನಿಮ್ದೇ ನಿದ್ದೆ ಮಾಡೋಕ್ಕೂ ಬಿಡಲ್ವಲ್ಲ. ಅಲ್ಲ, ಯಾವ ಅಮಾವಾಸ್ಯೆ ಇದು? ಒಳ್ಳೆ ಕತೆ ಆಯ್ತಲ್ಲ. ನಾನು ಹೋಗಿ ಆ ರಂಗ ಆ ಡುಮ್ಮನ್ ಕಾಲ್ ಪೂಜೆ ಮಾಡ್ಬೇಕಾ? ಏನು ಕರ್ಮನೋ. ಈ ಕಡೆ ಏನು ಹೇಳಂಗಿಲ್ಲ ಬಿಡಂಗಿಲ್ಲ. ಏನಾದ್ರೂ ಹೇಳಿದ್ರೆ ಆಮೇಲೆ ನಮ್ಮ ಅಪ್ಪ ಅಮ್ಮನ ಬೈಕೋಬೋದು ಇವರು. ಡೈರೆಕ್ಟ್ ಅಲ್ಲಿಗೆ ಹೋಗುತ್ತೆ ನ್ಯೂಸು. ಆಮೇಲೆ ಅಪ್ಪಂಗೆ ಮೊದಲೇ ಹುಷಾರಿರಲ್ಲ, ಸುಮ್ಮನೆ ನನ್ನಿಂದ ತೊಂದರೆ. ಹಾಳಾಗೋಗ್ಲಿ, ಮಾಡ್ತೀನಿ.
ನಂದಿನಿ, ನಮ್ಮ ಅತ್ತೆಯಿಂದ ಇವತ್ತು ನೀ ನನ್ನ ಪಾದ ಪೂಜೆ ಮಾಡಂಗಾಯ್ತಲ್ಲ. ಯಾವತ್ತಾದ್ರೂ ಗಂಡನ ಕಾಲಕ್ಕೆ ಬಿದ್ದು ನಮಸ್ಕಾರ ಮಾಡ್ಕೊಂಡಿದ್ದೇನೆ ನಂದಿನಿ? <laughs> ಇಲ್ಲ. ಆದ್ರೆ ಇವತ್ತು ನೋಡು, ಪಾದ ಪೂಜೆ ಮಾಡಿ ನಮಸ್ಕಾರ ಮಾಡ್ಕೊಳ್ಳೋಂಗೂ ಆಯ್ತು. ಇವಾಗ್ಲಾದ್ರೂ ಗಂಡ ಅಂತ ಮಂಚೂರು ಭಯಭಕ್ತಿ ಬಂತಲ್ಲ ನಿಂಗೆ.
ಕ್ರೀಶ್, ಜಾಸ್ತಿ ಜಂಬ ಪಡಬೇಡಿ ನೀವು. ನನಗಂತೂ ಇದರಲ್ಲಿ ಸ್ವಲ್ಪನೂ ಇಂಟ್ರೆಸ್ಟ್ ಇಲ್ಲ. ಅಮ್ಮ ಅಷ್ಟು ಬೈದು ಬಲವಂತ ಮಾಡಿದ್ರು ಅಂತ ನನಗೆ ಪೂಜೆ ಮಾಡಿದೆ ಅಷ್ಟೇ. ಏನು ಹೆಂಡತಿ ಗಂಡನ ಕಾಲಿಗೆ ನಮಸ್ಕಾರ ಮಾಡ್ಕೋಬೇಕಂತೆ? ಅಲ್ಲ, ಏನ್ ಗಂಡ ಏನ್ ದೇವ್ರ? ಗಂಡಂದ್ರೆಲ್ಲ ದೇವ್ರು, ಹೆಂಡತಿದಿರೆಲ್ಲ ಸೇವಕಿರೋ ಅನ್ನೋ ಥರ ಮಾತಾಡ್ತಿರಲ್ಲ.
ಅದು ಹಾಗಲ್ಲ ಕಣೆ, ಅದೊಂದು ಸಂಪ್ರದಾಯ ಅಷ್ಟೇ. ಸೇವಕ್ಕಿಂತ ನಾನು ಹೇಳದ್ನಾ? ಗಂಡನ ಆಯಸ್ಸು ಆರೋಗ್ಯ ಚೆನ್ನಾಗಿರ್ಲಿ, ಗಂಡ ಭೀಮನ್ ಥರ ಇರ್ಲಿ ಗಟ್ಟಿಯಾಗಿ ಅಂತ ಈ ಪೂಜೆ ಮಾಡೋದಂತೆ. ಅತ್ತೆ ಹೇಳಿಲ್ವಾ, ಕೇಳಿಸ್ಕೊಳ್ಳಿಲ್ವಾ ನೀನು?
ಕೇಳಿಸ್ಕೊಂಡೆ. ಅದೇನ್ ಪೂಜೆನೋ ಏನೋ, ಅದೇನ್ ಭೀಮಂತಾರೋ ಇದ್ದೀರೋ ಏನೋ ನೀವು, ದೇವ್ರಿಗೆ ಗೊತ್ತು. ಅಮ್ಮ ನನ್ನ ಕೈಲಿ ಹೇಗೋ ಪೂಜೆ ಮಾಡಿಸ್ಬಿಟ್ರು. ರಮ್ಯಾ ರಮ್ಯಾ ಮಾಡ್ತಾಳ ಇದೆಲ್ಲ?
ಏನೇ ಮಾಡ್ದೆ ಏನವರು? ಮಾಡೇ ಮಾಡ್ತಾರಪ್ಪ, ಗಂಡನ ಮೇಲೆ ಎಲ್ಲರಿಗೂ ಪ್ರೀತಿ ಇದ್ದೇ ಇರಲ್ವಾ?
ಹಾ, ಮಾಡ್ತಾಳೆ ಮಾಡ್ತಾಳೆ. ಅವಳು ನನಗಿನ್ನ ಹೆಚ್ಚು. ಯಾವಾಗಲೂ ಸಮಾನತೆ ಸಮಾನತೆ ಅಂತಿರ್ತಾಳೆ. ಅಂಥದ್ರಲ್ಲ ಅವಳು ಗಂಡನ ಪೂಜೆ. ನೀನು ಮೊದಲು ಪೂಜೆ ಮಾಡು, ಆಮೇಲೆ ನಾನು ಮಾಡ್ತೀನಿ ಅಂತಾಳೆ ಅವಳು.
ನಂದಿನಿ, ಆಯ್ತೇನಮ್ಮ ಪೂಜೆ? ಆಯ್ತಮ್ಮ. ಇಲ್ಲಿ ರಮ್ಯಾ ಬರ್ಲಿಲ್ವಾ? ರಮ್ಯನಾ? ಅವಳೆಲ್ಲಮ್ಮ ಬರ್ತಾಳೆ? ಇಲ್ವೇ, ನಾನು ಎದ್ದೋಳ್ಸದ್ನಲ್ಲ ಆವಾಗಲೇ, ಎದ್ದು ಸ್ನಾನಕ್ಕೂ ಕಳಿಸ್ದೆ, ಇನ್ನೂ ಬಂದಿಲ್ವಾ ಸ್ನಾನದಿಂದ? ಏನ್ ಮಾಡ್ತೈತಪ್ಪ ಹುಡುಗಿ? ನಮ್ಮ ರಂಗಣ್ಣ ಇಲ್ಲಿ? ಗೊತ್ತಿಲ್ಲಮ್ಮ, ನಾನು ನೋಡಿಲ್ಲ. ಓ, ರಂಗಣ್ಣ ಇಲ್ಲಿದ್ಯಾ? ಎಲ್ಲೋಗಿದ್ದಪ್ಪ?
ಏನಿಲ್ಲಮ್ಮ, ಸುಮ್ಮನೆ ಹೊರಗಡೆ ಇದ್ದೆ. ಎಲ್ಲಮ್ಮ ರಮ್ಯಾ ಇನ್ನೂ ಎದ್ದಿಲ್ವಾ?
ಎದ್ದಿದ್ದಾಳೆ ಕಣ, ಸ್ನಾನಕ್ಕೆ ಹೋಗಿದ್ದಾಳೆ, ನಾನೇ ಕಳಿಸ್ದೆ. ಇಷ್ಟೊತ್ತಿಗೆ ಬಂದಿರ್ತಾಳೆ ಅನ್ಕೊಂಡಿದ್ದೆ, ಇನ್ನೂ ಬಂದಿಲ್ಲ. ಇನ್ನೇನ್ ಬರ್ತಾಳಿರು. ಅರೆ ಬಂದೇ ಬಿಡ್ಲಲ್ಲ, ಬಾ ರಮ್ಯಾ. ಬಾಮ್ಮ, ಸ್ನಾನ ಆಯ್ತಾ?
<laughs> ರಮ್ಯಾ ಈಗೆದ್ದ? ಸ್ನಾನ ಆಯ್ತು ತಾನೆ?
ಏ ರಂಗಣ್ಣ, ನಿನಗೆ ಕಾಣಿಸ್ತಿಲ್ವೇನೋ ಸ್ನಾನ ಆಗಿದೆ ಅಂತ? ಅದನ್ನೇನ್ ಮತ್ತೆ ಮತ್ತೆ ಕೇಳ್ತೀಯ?
ನಂದಿನಿ, ಸುಮ್ಮನೆ ಕೇಳ್ನಮ್ಮ. ನಿಮ್ಮ ಅದಕ್ಕೆ ಜಾಸ್ತಿ ಮಾತಾಡೋದೇ ಇಲ್ವಲ್ಲ, ಮುಂಚೆಯಿಂದನೂ ಹೀಗೇನಾ?
ಏನು ಮಾತಾಡಲ್ವಾ? ಬಾಯ್ ಬಿಟ್ರೆ ಹುಳಿಕಾಳು ಉರ್ದಂಗೆ ಉರ್ದೋಗುತ್ತೆ ಮಾತುಗಳು. ಈಗೇನಪ್ಪ ನಾ ಕಾಣೆ, ಈ ಮನೆಗೆ ಬಂದಾಗ್ಲಿಂದ ಮಾತೇ ಆಡ್ತಾ ಇಲ್ಲ. ನನ್ನ ಹತ್ರನೂ ಅಷ್ಟಕ್ಕಷ್ಟೇ. ಆಯ್ತು ಬಿಡೆ ನಂದಿನಿ, ಅದನ್ನೇನು ಹೇಳ್ತೀಯಾ? ಹೊಸ ಮನೆ ಹೊಸ ಜಾಗ ಹೊಂದ್ಕೊಳ್ಳೋ ಸ್ವಲ್ಪ ಸಮಯ ಬೇಕಾಗುತ್ತೆ. ಅಲ್ಲಿವರೆಗೂ ನಾವೇ ಅನುಸರಿಸ್ಕೊಂಡು ಹೋಗ್ಬೇಕು. ಬಾರಮ್ಮ ರಮ್ಯಾ, ಬಾ ಕುತ್ಕೋ ಬಾರಪ್ಪ ರಂಗಣ್ಣ. ಅಳಿಯಂದ್ರೆ ನೀವು ಪೂಜೆ ಆಯ್ತು, ನೀವು ಹೇಳಿ ಅವ್ರು ಕುತ್ಕೊಳ್ಳಿ. ರಮ್ಯಾ ಪೂಜೆ ಶುರು ಮಾಡಮ್ಮ, ರಾವ್ ಕಲಂ ಬರೋದ್ರೊಳಗಡೆ ಪೂಜೆ ಮುಗಿಸ್ಬಿಡ್ಬೇಕು. ಕುತ್ಕೋ. ಮೂತಿ ನೋಡ್, ಮೂತಿ ಮೂಸುಂಡಿ ಹಿಲಿ ಇದ್ದಂಗಿದೆ. ಸೊಂಡಿಲಿ ಸೊಂಡಿಲಿ, ಏನ್ ಆಸೆನೋ ಪಾದ ಪೂಜೆ ಮಾಡಿಸ್ಕೊಳಕ್ಕೆ. ಕಿಸಿತಾ ಕೂತ್ಕೊಂಡ್ಬಿಟ್ಟಿದ್ದಾನೆ ರಂಗ. ಅದ್ಗೆ ಟೈಮ್ ಮೀರೋಗ್ಬಿಡುತ್ತೆ, ಕುತ್ಕೊಂಡು ನಮ್ಮ ಅಣ್ಣನ ಕಾಲ್ ಪೂಜೆ ಮಾಡಿ ಬೇಗ. ನನಗೆ ಮಾಡೋದ್ ಗೊತ್ತಿದೆ ಚೆನ್ನಾಗೇನೆ, ಯಾರೇನ್ ಹೇಳೋದ್ ಬೇಕಾಗಿಲ್ಲ. ನಾನೇ ಮಾಡ್ತೀನಿ, ಕೊಡ್ರಿ ಕಾಲಿಲ್ಲಿ. ಮಾಂಗಲ್ಯ ಎಂಬ ಸರವು ಶ್ರೀಮತಿಗೆ ತರುವ ವರವು, ಸಿಂಗಾರ ನಿನ್ನ ಉಸಿರು, ಅಂದುಗೆಗೆ ಪತಿಯ ಹೆಸರು, ಮುತ್ತೈದೆ ಎಂಬ ಪದವಿ ನಿನ್ನ ಬಾಳಿಗೊಂದು ಒಡವೆ, ಮುತ್ತೈದೆ ಎಂಬ ಪದವಿ ನಿನ್ನ ಬಾಳಿಗೊಂದು ಒಡವೆ, ಮಾಂಗಲ್ಯ ಎಂಬ ಸರವು ಶ್ರೀಮತಿಗೆ ತರುವ ವರವು, ಸಿಂಧೂರ ಅವಳ ಉಸಿರು, ಅಂದುಗೆಗೆ ಪತಿಯ ಹೆಸರು. ಆಯ್ತು, ಅಷ್ಟೇ ಬಿಡಮ್ಮ. ಆಮೇಲೆ ಕಾಲಿಗೆ ಬಿಡಮ್ಮ, ಕಾಲ್ಗೆ. ಏ ನಂದಿನಿ, ನೀನು ಅಳಿಯಂದ್ರೆ ಕಾಲಿಗೆ ಬಿದ್ದೇನೆ? ಹ್ಞೂನಮ್ಮ, ಬಿದ್ದೆ ಬಿದ್ದೆ.
ಇಲ್ಲ ಅತ್ತೆವ್ರೆ, ಕಾಲಿಗೆ ಬೀಳಲೇ ಇಲ್ಲ ಅವಳು. ಕೈಯಲ್ಲಿ ತಟ್ಟೆ ಇದೆ ಅಂತ ಹೇಳ್ಬಿಟ್ಟು ಹಂಗೆ ಸುಮ್ಮನೆ ಹಂಗೆ ನಮಸ್ಕಾರ ಮಾಡ್ಕೋತಾಳೆ, ಕಾಲಿಗೆ ಬಿದ್ದೇ ಇಲ್ಲ ನೋಡಿ.
ಏ ನಂದಿನಿ, ಕಾಲಿಗೆ ಬೀಳ್ಬೇಕಲ್ವೇನಮ್ಮ? ಏ ಸಾಕ್ ಬಿಡಮ್ಮ. ಇವಾಗೇನು ಅದಕ್ಕೇನು ಕಾಲಿಗೆ ಬೀಳ್ತಾವ್ರಾ? ಇಲ್ಲ ತಾನೆ? ಯಾಕೆ ಬೀಳಲ್ಲ, ಬಿದ್ದೆ ಬೀಳ್ತಾಳೆ. ಹಾ ಬೀಳ್ತಾರೆ ಬೀಳ್ತಾರೆ, ಬೀಳ್ಸು ನೋಡೋಣ ಅಣ್ಣನ ಕಾಲಿಗೆ. ಏ ಅದ್ಯಾಕೆ ಬೀಳೋದಿಲ್ಲ? ಗಂಡನ ಕಾಲಿಗೆ ಬೀಳ್ದೆ ಏನ್ ತಪ್ಪು? ಅದು ಅಲ್ಲದೆ ಇವತ್ತು ಭೀಮ್ನ ಅಮಾವಾಸ್ಯೆ, ಬೀಳಲ್ಲ ಅಂತ ಅಂದ್ರೆ ಅದಕ್ಕೇನೋ ಅರ್ಥ ಇದ್ದದ? ಅವ್ರ ಅಪ್ಪ ಅಮ್ಮ ಎಂತ ಒಳ್ಳೆ ಬುದ್ಧಿ ಕಲ್ಸವ್ರೆ ನಿನ್ನಂಗ. ಛೇ, ಸುತ್ತಿ ಬಳಸಿ ನಮ್ಮ ಅಪ್ಪ ಅಮ್ಮಂತಕ್ಕೆ ಬರುತ್ತಲ್ಲ ಇದು. ನಾನ್ ಮಾತ್ರ ಅವ್ರ ಮರ್ಯಾದೆ ಹೋಗೋದಕ್ಕೆ ಬಿಡ್ಲೇಬಾರ್ದು. ಕಾಲಕ್ಕೆ ತಾನೆ ಬಿದ್ದು ಸಾಯ್ತೀನಿ. ಅಯ್ಯೋ ಸಾಕ್ ಸುಮ್ನಿರಿ, ಕಾಲಕ್ಕೆ ಬೀಳ್ತಾ ಇದೀನಿ. ನನ್ನ ಗಂಡಗೊಂದು ಸಾಷ್ಟಾಂಗ ನಮಸ್ಕಾರ. ಅಪ್ಪ ಆಶೀರ್ವಾದ ಮಾಡು ಮಾಡು ನನ್ಗೆ ಆಶೀರ್ವಾದನ.
ಏ ಮಾಡಪ್ಪ ರಂಗಣ್ಣ, ಎಷ್ಟು ಚೆನ್ನಾಗಿ ಬಿದ್ದವಳೆ ಕಾಲ್ಗೆ. ಏ ಮಾಡ ಮಾಡ, ಚೆನ್ನಾಗಿ ಮಾಡ ಆಶೀರ್ವಾದನ.
ಮಾಡಿ ಬಾವ, ಒಳ್ಳೇದ ಆಶೀರ್ವಾದ ಮಾಡಿ. ಪಾಪ ರಮ್ಯವರು ಸಾಷ್ಟಾಂಗ ನಮಸ್ಕಾರನೇ ಮಾಡ್ಬಿಟ್ರು. <laughs> ದೀರ್ಘ ಸುಮಂಗಲಿಯಾಗಿರು, ಏಳೇಳು ಜನ್ಮಕ್ಕೂ ನೀನೇ ನನ್ನ ಹೆಂಡತಿಯಾಗಿರು.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕು, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ ಮತ್ತು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆಮೇಲೆ ಹೊಸದಾಗಿ ನೋಡ್ತಿರೋರು ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ಯಾಕಂದರೆ ನಾವು ಒಂದು ಸೀರಿಯಲ್ ರೂಪದಲ್ಲಿ ಸ್ಟೋರಿ ಮಾಡಿಬಿಟ್ಟು ಹಾಕ್ತಾ ಇದ್ದೀವಿ. ನಾವು ಹಾಕೋ ಪ್ರತಿಯೊಂದು ವಿಡಿಯೋನೂ ಒಂದಕ್ಕೊಂದು ಲಿಂಕ್ ಇರುತ್ತೆ. ಹಾಗಾಗಿ ನೀವು ಫಸ್ಟಿಂದ ನೋಡ್ಕೊಂಬಂದರೆ ನಮ್ಮ ಫುಲ್ ಸ್ಟೋರಿ ನಿಮ್ಗೆ ಅರ್ಥ ಆಗುತ್ತೆ. ಮತ್ತು ಯಾರ್ಯಾರೆಲ್ಲ ಬೀಮನ ಅಮಾವಾಸ್ಯೆ ಪೂಜೆ ಮಾಡಿದ್ದೀರಾ ನಮಗೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಇವತ್ತಿನ ನಮ್ಮ ವಿಡಿಯೋ ಹೀಗಿತ್ತು. ಮುಂದಿನ ವಿಡಿಯೋದಲ್ಲಿ ನಮ್ಮ ಈ ಸ್ಟೋರಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಎಲ್ಲರಿಗೂ ಈ ರಮ್ಯ ಮಾಡುವ ಬಾಯ್.